ಹಾಯ್ ಫ್ರೆಂಡ್ಸ್, ನನ್ನ ಚಾನಲ್ನ ವೀಕ್ಷಕರಿಗೆಲ್ರಿಗೂ ಕೂಡ ನಮಸ್ಕಾರಗಳು. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ರೆಡಿ ಆಗಿಬಿಟ್ಟು ನಾವು ಏಳು ಗಂಟೆಗೆ ರೀಚ್ ಆಗಬೇಕು ಅಂತ ಹೇಳಿ sakrebailuಗೆ ಹೊರಟಿದ್ದೀವಿ. ಯಾಕಂದರೆ ಆನೆಗಳು ಕ್ರಿಕೆಟ್ ಆಡುತ್ತೆ ಅಂತ ಹೇಳಿ ನಮಗೆ ಇನ್ಫಾರ್ಮೇಷನ್ ಸಿಕ್ಕಿತ್ತು. ಹಾಗಾಗಿ ನಾವು ಬೇಗನೆ ಇವತ್ತು sakrebailuಗೆ ಹೊರಟ್ವಿ. ಸೂರ್ಯ ಕೂಡ ಅಷ್ಟೇ ಇವಾಗಷ್ಟೇ ಉದಯ ಆಗ್ತಾ ಇದ್ದಾನೆ. ನಾವೀಗ sakrebailu ಹತ್ರ ಇದ್ದೀವಿ. ಈಗ ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸು. ನೆಕ್ಸ್ಟ್ ಇದು ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಅಂತ ಹೇಳಿ ಸ್ವಲ್ಪ ಮುಂದೆ ಹೋಗಿ ನಾವು ಕಾರ್ ಪಾರ್ಕಿಂಗ್ ಮಾಡಬೇಕಾಗತ್ತೆ. ಆ್ಯಕ್ಚುಲಿ ನಮಗೆ ರಾಂಗ್ ಇನ್ಫಾರ್ಮೇಷನ್ ಸಿಕ್ಕಿತ್ತು. ಯಾಕಂದರೆ ಈ ಹಿಂದೆ ಅಂದರೆ ಸುಮಾರು ವರ್ಷದ ಹಿಂದೆ ಆನೆಗಳಿಗೆ ಇಲ್ಲಿ ಕ್ರಿಕೆಟ್ ಆಡಿಸೋದಾಗಿರ್ಬೋದು ಅಥವಾ ವಾಲಿಬಾಲ್ ಆಟ ಆಡಿಸೋದಾಗಿರ್ಬೋದು ಭಾನುವಾರ ದಿವಸ ಇರ್ತಿತ್ತಂತೆ. ಬಟ್ ಈಗ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದಾರೆ. ಸುಮಾರು ವರ್ಷ ಆಯ್ತಂತೆ ಸ್ಟಾಪ್ ಮಾಡಿ ಕೂಡ. ಬಟ್ ನಮಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಾವು ಏಳು ಗಂಟೆಗೆ ಬಂದಿದ್ದೀವಿ.
ಅಲ್ಲ, ಅದು ಕ್ರಿಕೆಟಿಂದೆಲ್ಲ ಇದೆಯಂತ, ಏನೂ ಇಲ್ಲಂತ.
ಹಾ,
ಇದೆ ಕ್ರಿಕೆಟ್ ಕ್ರಿಕೆಟ್ ಏನಿಲ್ವಂತೆ, ಎಂಟೂವರೆಗೆ ಓಪನ್ ಅಂತ.
ಅಯ್ಯೋ,
ಏ ನಿನ್ನೆನೆ ನೋಡ್ಕೊಂಡಿದ್ದೆ, ಅದು ಗೂಗಲ್ ಮ್ಯಾಪ್ಸ್ ಅಲ್ಲೇ ಇತ್ತು ಎಂಟೂವರೆ ಅಂತ. ಯಾರು ಹೇಳಿದ್ ಏಳು ಗಂಟೆಗೆ ಅಂತ?
ನಾನು
ಇನ್ನು ಒಂದು ಗಂಟೆ
ನನಗವರು
ನೋಡ್ತಾ ಇರ್ಬೋದು ಬೆಳಗ್ಗೆ ಬೆಳಗ್ಗೆ ಸೂರ್ಯ ಉದಯ ಆಗೋ ಟೈಮಲ್ಲಿ ಹೇಗೆ sakrebailu ಕಾಣಿಸುತ್ತೆ ಅಂತ. ಇದು ಎಂಟ್ರೆನ್ಸ್ ಇಲ್ಲಿ. ಇನ್ನು ಇಲ್ಲಿ ಟೈಮಿಂಗ್ಸ್ ಎಲ್ಲ ಹಾಕಿದ್ದಾರೆ, ಎಂಟೂವರೆಯಿಂದ ಒಂದು ಗಂಟೆ ತನಕ ಇರುತ್ತಂತೆ. ಆನೆ ಸವಾರಿ ಆಗಿರ್ಬೋದು ಅಥವಾ ಆನೆಗೆ ಇಲ್ಲಿ ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳಿ ಕರ್ಕೊಂಬರ್ತಾರೆ. ಇನ್ನು ನಮಗೂ ಕೂಡ ಟಿಕೆಟ್ ತೊಗೊಂಡ್ರೆ ಸ್ನಾನ ಕೂಡ ಮಾಡಿಸ್ಬೋದು. ಒಬ್ಬರಿಗೆ ನೂರು ರೂಪಾಯಿ ಹಂಗೆ ಇರುತ್ತೆ. ಎಂಟ್ರಿ ಫೀಸು ಐವತ್ತು ರೂಪಾಯಿ ಇಲ್ಲಿಗೆ ಹೋಗೋದಕ್ಕೆ ಒಳಗಡೆ. ಇನ್ನು ಇಲ್ಲೆಲ್ಲ ಹಾಕಿದ್ದಾರೆ ಏನೇನು ಅಂತ ಹೇಳಿ. ಕ್ಯಾಮ್ರಾ ತೊಗೊಂಡೋಗೋದಾದರೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಮತ್ತು ಫೋಟೋ ತಗೊಳ್ಳೋದಾದರೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಈಗ ಇದು ನೋಡ್ತಾ ಇರ್ಬೋದು, ಆ sakrebailu ಎದುರುಗಡೆ ಜಂಗಲ್ ಕ್ಯಾಂಪ್ ಅಂತ ಇದೆ. ಇದ್ರ ಬಗ್ಗೆ ನಂಗೆ ಅಷ್ಟು ಇನ್ಫಾರ್ಮೇಷನ್ ಗೊತ್ತಿಲ್ಲ. ಇಲ್ಲಿ ಲಾಡ್ಜು ಮತ್ತು ರೆಸಾರ್ಟ್ ಕೂಡ ಇದೆ. ನೀವೇನಾದರೂ ಬರೋದಾದರೆ ನೀವು ಗೂಗಲ್ ಮಾಡಿಕೊಂಡು ಇಲ್ಲಿ ನೋಡಿಕೊಂಡು ಬುಕ್ ಮಾಡ್ಕೊಳ್ಬೋದು, ರೆಸಾರ್ಟ್ ಕೂಡ ಇರೋದ್ರಿಂದ. ಈಗ ನಾವು ತಿಂಡಿ ತಿನ್ನೋದಕ್ಕೆ ಅಂತ ಹೇಳಿ ಹೊರಗಡೆ ಹೋಗ್ತಾ ಇದ್ದೀವಿ. ಬಟ್ ನಮಗೆ ಇಲ್ಲಿ ಎಲ್ಲೂ ಹೋಟೆಲ್ ಸಿಗಲಿಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಮುಂದೆ ಗಾಜನೂರು ತನಕ ಹೋದ್ವಿ. ಆದರೂ ಕೂಡ ನಮಗೆ ಹೋಟೆಲ್ ಓಪನ್ ಆಗಿರಲಿಲ್ಲ ಅಷ್ಟು ಬೇಗ. ಸೊ ಬೇಕ್ರಿ ಇತ್ತು. ಸೊ ಹಾಗಾಗಿ ಅಲ್ಲೇ ನಾವು ಬ್ರೆಡ್ಡು ಮತ್ತು ಕಾಫಿ ಮತ್ತು ಬಾದಾಮಿ ಹಾಲು ಕುಡ್ಕೊಂಡು ವಾಪಸ್ ಹೊರಡ್ತಾ ಇದ್ದೀವಿ. ಈಗ ವಾಪಸ್ ಬರ್ತಾ ಇದ್ದೀವಿ, ನೋಡ್ತಾ ಇರ್ಬೋದು. ಈಗ ಅಂದರೆ ಹತ್ತತ್ರ ಒಂದು ಎಂಟು ಗಂಟೆ ಆಗಿದೆ. ಈಗ ನಾವು ಹೋಗ್ತಾ ಎಂಟು ಗಂಟೆ ಆಗೋ ಅಷ್ಟೊತ್ತಿಗೆ ಫುಲ್ಲು ರಶ್ ಆಗಿಬಿಟ್ಟಿದೆ. ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂತ. ಕಂಪ್ಲೀಟಾಗಿ ಜನ ಬಂದ್ಬಿಟ್ಟಿದ್ದಾರೆ. ನಾವು ಒನ್ ಅವರ್ ಅಷ್ಟೇ ಹೊರಗಡೆ ಹೋಗಿದ್ದು, ಅಷ್ಟರಲ್ಲಿ ಇಷ್ಟು ಜನ ಆಗಿದ್ದಾರೆ. ಇವತ್ತು ಭಾನುವಾರ ಕೂಡ ಆಗಿರೋದ್ರಿಂದ ಜನರು ಅಷ್ಟೇ ಜಾಸ್ತಿ ಬಂದಿದ್ದಾರೆ. ಮತ್ತು ಕಂಟಿನ್ಯೂಸ್ ಆಗಿ ಹಾಲಿಡೇಸ್ ಇತ್ತು. ಸೊ ಹಾಗಾಗಿ ಎಲ್ಲ ಕೂಡ ಬಂದಿದ್ದಾರೆ. ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಟಿಕೆಟ್ ಕೌಂಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಟಿಕೆಟ್ ಕೌಂಟ್ರ್ ಪಕ್ಕದಲ್ಲೇ ತಿಂಡಿ ಎಲ್ಲ ಮಾಡೋದಕ್ಕೆ ಅಂತ ಹೇಳಿ ಒಂದು ಕ್ಯಾಂಟೀನ್ ಇದೆ. ಕಾಫಿ ತಿಂಡಿ ಎಲ್ಲ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಬಟ್ ಓಪನ್ ಆಗೋದು ಎಂಟು ಗಂಟೆ ಆಗುತ್ತೆ ಅನ್ಸುತ್ತೆ ಇಲ್ಲಿ. ನಾವು ಬಂದಾಗ ಇಲ್ಲಿ ಓಪನ್ ಆಗಿತ್ತು.
ಈಗ ಟಿಕೆಟ್ ಕೌಂಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ಕ್ಯಾಂಟೀನ್ ಕೂಡ ನೋಡ್ತಾ ಇರ್ಬೋದು ಎಷ್ಟು ರಶ್ ಆಗಿದೆ ಅಂತ ಹೇಳಿ. ಇಲ್ಲೆಲ್ಲ ತಿಂಡಿ ಮತ್ತು ಕಾಫಿ ಎಲ್ಲ ಸಿಗುತ್ತೆ. ನೀವು ಬೇಕಂದರೆ ಬ್ರೇಕ್ಫಾಸ್ಟ್ನ ಇಲ್ಲೇ ಮಾಡ್ಕೊಳ್ಬಹುದು. ಇನ್ನೇನು ಮಕ್ಕಳಿಗೆಲ್ಲ ಎಕ್ಸಾಮ್ ಮುಗಿತಾ ಇದೆ, ಹಾಲಿಡೇಸ್ ಕೂಡ ಬರ್ತಾ ಇದೆ. ಇನ್ನು ರಶ್ ಆಗ್ ಆಗ್ತಾನೆ ಹೋಗುತ್ತೆ ಅಂತಲೇ ಹೇಳ್ಬೋದು ಪ್ರತಿ ದಿವಸನೂ. ಈಗ ಸಂಡೇ ಆಗಿರೋದ್ರಿಂದ ತುಂಬ ರಶ್ ಇದೆ. ಇನ್ನು ಹಾಲಿಡೇಸ್ ಸ್ಟಾರ್ಟ್ ಆಯಿತು ಅಂದರೆ ಪ್ರತಿ ದಿವಸ ಕೂಡ ಇದೇ ರೀತಿ ರಶ್ ಇರುತ್ತೆ. ಇಲ್ಲಿ ಈ ರೀತಿ ಕ್ಯೂನಲ್ಲೇ ನಿಂತ್ಕೊಂಡು ನಾವು ಟಿಕೆಟ್ ತೊಗೊಳ್ಬೇಕು. ಮತ್ತು ಇನ್ನೊಂದು ವಿಷಯ ತಿಳ್ಕೊಬೇಕು ಅಂದರೆ ಇಲ್ಲಿ ನಾವು ಕ್ಯಾಶೇ ಪೇ ಮಾಡಬೇಕಾಗತ್ತೆ, ಯಾವುದೇ ರೀತಿ ಡಿಜಿಟಲ್ ಪೇ ಇಲ್ಲ. ಅಂದರೆ ಫೋನ್ಪೇ ಮಾಡ್ತೀವಿ ಅಂದರೆ ಅಥವಾ ಗೂಗಲ್ ಪೇ ಮಾಡ್ತೀವಿ ಅಂದರೆ ಇಲ್ಲ, ಸದ್ಯಕ್ಕೆ ಇಲ್ಲ. ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಇದನ್ನು ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ಜನಕ್ಕೆ ಇದು ವಿಷಯ ಗೊತ್ತಿರಲಿಲ್ಲ, ಸೊ ಹಾಗಾಗಿ ಕ್ಯಾಶ್ನ ತಂದಿರಲಿಲ್ಲ. ನೋಡ್ತಾ ಇರ್ಬೋದು ಎಂಟ್ರಿ ಫೀಸು ಐವತ್ತು ರೂಪಾಯಿ ಇದೆ. ನಾವು ಎಲ್ಲ ಎಂಟ್ರಿ ಫೀಸ್ ತೊಗೊಂಡು ಮತ್ತು ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿ ಕೂಡ ಒಂದು ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀವಿ. ಮತ್ತು ಇಲ್ಲಿ ಸವಾರಿ ಏನಾದರೂ ಮಾಡೋದಾದರೆ ಆನೆ ಸವಾರಿ, ಅದಕ್ಕೂ ಕೂಡ ಇಲ್ಲೇ ಟಿಕೆಟ್ ತೊಗೊಳ್ಬೇಕು. ಪ್ರತಿಯೊಂದಕ್ಕೂ ಇಲ್ಲೇ ಟಿಕೆಟ್ ತೊಗೊಳ್ಬೇಕು. ಬಟ್ ಏನಂದರೆ ಬೋಟಿಂಗ್ ಏನಾದರೂ ಹೋಗ್ತೀವಿ ಅನ್ನೋದಾದರೆ ಮಾತ್ರ ಟಿಕೆಟ್ ಕೌಂಟರ್ ಸಪ್ರೇಟ್ ಇದೆ, ಒಳಗಡೆ ಇದೆ. ನೀವು ಬೇಕಂದರೆ ಆವಾಗ ಕೂಡ ಟಿಕೆಟ್ ತೊಗೊಳ್ಬೋದು. ಮತ್ತು ಫೋಟೋ ಎಲ್ಲ ತೆಗೆಸ್ಕೊಳ್ತೀವಿ ಅನ್ನೋದಾದರೂ ಕೂಡ ಅಷ್ಟೇ, ಅಲ್ಲೇ ನೀವು ಪೇ ಮಾಡಿ, ಅಂದರೆ ಒಂದು ಫಿಫ್ಟಿ ರುಪೀಸ್ ಪೇ ಮಾಡಬೇಕಾಗತ್ತೆ. ಫಿಫ್ಟಿ ರುಪೀಸ್ ಕೊಟ್ಟು ಫೋಟೋ ಕೂಡ ತೆಗೆಸ್ಕೊಳ್ಬೋದು. ಒಂದೊಂದೇ ಆನೆಗಳು ಆಲ್ರೆಡಿ ಬಂದು ಸ್ನಾನ ಮಾಡ್ತಾ ಇದೆ. ನಾವೀಗ ಆ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಆನೆಗಳನ್ನು ಹತ್ತಿರದಿಂದ ನೋಡೋದೇ ಒಂಥರ ಖುಷಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೀವು ಶಿವಮೊಗ್ಗಕ್ಕೆ ಬಂದರೆ ಮಾತ್ರ ಮಿಸ್ ಮಾಡದೆ ಇಲ್ಲಿ ಬನ್ನಿ. ಯಾಕಂದರೆ ಶಿವಮೊಗ್ಗದಿಂದ ತುಂಬ ಹತ್ತಿರದಲ್ಲಿರುವಂತಹ ಪ್ಲೇಸ್ ಇದು. ನೀವು ಬೆಳಗ್ಗೆ ಒಂದು ಎಂಟೂವರೆ ರೀಚ್ ಆದರೆ ಒಂದು ಅರ್ಧ ಗಂಟೆ ಒನ್ ಅವರ್ ಇದ್ದರೆ ಸಾಕು, ಅಷ್ಟೇ ಸಾಕು. ಒಳ್ಳೆ ಒಂದು ಟೈಮ್ ಪಾಸ್ ಆಗುತ್ತೆ, ಮಕ್ಕಳಿಗಾಗಿರ್ಬೋದು ನಿಮಗಾಗಿರ್ಬೋದು, ಒಂದೊಳ್ಳೆ ಡಿಫ್ರೆಂಟ್ ಆಗಿರುವಂತಹ ಫೀಲಿಂಗ್ಸ್ ಕೊಡುತ್ತೆ. ಆನೆಗಳು ಮಾಡುವಂತಹ ತುಂಟಾಟಗಳನ್ನು ನೋಡ್ಬೋದು. ಜೊತೆಗೆ ನಾವು ಆನೆಗೆ ಸ್ನಾನ ಕೂಡ ಮಾಡಿಸ್ಬೋದು, ಜೊತೆಗೆ ಫೋಟೋ ಕೂಡ ತಕ್ಕೊಳ್ಬೋದು. ಒಂದು ಒಳ್ಳೆ ಖುಷಿಯಾಗಿ ಟೈಮ್ನ ಇಲ್ಲಿ ನಾವು ಕಳೆದು ಬಿಟ್ಟು ಬರಬಹುದು. ಕೇವಲ ಒನ್ ಅವರ್ ಇದ್ದರೆ ಸಾಕು. ಬಟ್ ನಾವಿಲ್ಲಿ ಒಂದು ಸಲ ಎಂಟೂವರೆಗೆ ಏನಾದರೂ ಎಂಟ್ರಿ ಆದರೆ ಒಂದು ಗಂಟೆ ತನಕ ಕೂಡ ಇರ್ಬೋದು. ಬಟ್ ತುಂಬ ಬಿಸಿಲಿತ್ತಲ್ಲ, ತುಂಬ ಹೊತ್ತು ಇರೋಕ್ಕಾಗಲಿಲ್ಲ ನಮಗೆ. ಒಂದು ಟೆನ್ ಓ ಕ್ಲಾಕಿಗೆಲ್ಲ ವಾಪಸ್ ಹೊರಟುಬಿಟ್ವಿ ನಾವು. ಆನೆಗಳಿಗೆ ಆಲ್ರೆಡಿ ಸ್ನಾನ ಮಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಆನೆಗಳ ತುಂಟಾಟಗಳು ಕೂಡ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಅಲ್ಲಿ ಬೋಟಿಂಗ್ ಕೂಡ ಹೋಗೋರಿಗೆ ರೆಡಿಯಾಗಿ ನಿಂತ್ಕೊಂಡಿದೆ. ಇಲ್ಲಿ ಹೇಗೆ ಅಂದರೆ ಒಂದು ಎರಡು ಮೂರು ಆನೆಗಳಿಗೆ ಫಸ್ಟ್ ಸ್ನಾನ ಮಾಡಿಸಿ ಅದನ್ನು ಕಳಿಸ್ತಾ ಇದ್ದಂಗೆ ಮತ್ತೆ ಬೇರೆ ಆನೆಗಳು ಬರ್ತಾ ಇರುತ್ತೆ, ಸ್ನಾನ ಮಾಡಿಸ್ತಾ ಇರ್ತಾರೆ, ಕಳಿಸ್ತಾ ಇರ್ತಾರೆ. ಈಗ ಈ ಆನೆಗಳೆಲ್ಲ ಸ್ನಾನ ಮಾಡಿಕೊಂಡು ಹೋಗ್ತಾ ಇದೆ. ಜೊತೆಗೆ ನೋಡ್ತಾ ಇರ್ಬೋದು ಒಂದು ಮರಿ ಆನೆ ಕೂಡ ಇದೆ.
ನೆಕ್ಸ್ಟ್ ಈ sakrebailu ಲ್ಲಿ ಅತಿ ಚಿಕ್ಕ ಆನೆ ಅಂದರೆ ಇದೆ ಅಂತ ಇರೋದು. ಇದು ಐದು ತಿಂಗಳು ಅಂತ ಹೇಳಿ ಹೇಳ್ತಾ ಇದ್ರು. ಇನ್ನೊಂದಿದೆ ದಸರಾ ಹಬ್ಬ ದಿವಸ ಹುಟ್ಟಿರೋದು ಅಂತ ಹೇಳಿದ್ರು, ಅದು ಎಂಟು ತಿಂಗಳದು. ಅದಕ್ಕಿನ್ನೂ ಹೆಸರಿಟ್ಟಿಲ್ಲ, ಚಾಮುಂಡಿ ಅಂತ ಹೆಸರಿಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಾರಂತೆ. ನೋಡ್ತಾ ಇರ್ಬೋದು ಈ ಚಿಕ್ಕ ಆನೆ ಎಷ್ಟು ತುಂಟಾಟ ಆಡ್ತಿದೆ ಅಂತ ಹೇಳಿ.
ಅವನಲ್ಲಿ ಸಮರ್ಥಲಿ
ಸಮರ್ಥ್
ಅಲ್ಲ ಬರ್ರಿ, ಅವ್ರ ಮರಿ ಆನೆಗೆ ವಿಡಿಯೋ ಮಾಡ್ಬೇಕು. ಅಲ್ಲಿ ನೋಡಿ ಅತ್ತೆ.
ಇನ್ನು ಆನೆಗೆ ಸ್ನಾನ ಮಾಡಿಸಿ ಅದ್ರ ಮೇಲೆ ಕುತ್ಕೊಂಡ ತಕ್ಷಣ ಆನೆಗಳಿಗೆ ಗೊತ್ತಾಗ್ಬಿಡುತ್ತೆ ಅದು ಎದ್ದೇಳಬೇಕು ಅಂತ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎದ್ದೇಳ್ತು ಅಂತ ಆನೆ. ಬ್ರಷ್ ಹಾಕಿ ಚೆನ್ನಾಗಿ ಉಜ್ತಾ ಇರ್ತಾರೆ, ಆದರೂ ಕೂಡ ಆರಾಮಾಗಿ ಅದು ಎಂಜಾಯ್ ಮಾಡ್ತಾ ಇರುತ್ತೆ. ಅದು ಖುಷಿ ಆಗುತ್ತೋ ಏನೋ. ಸ್ನಾನ ಮಾಡಿಸ್ಕೊಳೋದು ಅಂದರೆ ಆನೆಗಳಿಗೆ ಇಷ್ಟ ಅಂತ ಅನಿಸುತ್ತೆ. ಒಂಥರ ಖುಷಿಯಿಂದ ಅದು ಮಾಡಿಸ್ಕೊತಾ ಇದೆ ಸ್ನಾನ. ಈ ಸಣ್ಣ ಆನೆ ಅಂತ ನೋಡ್ತಾ ಇರ್ಬೋದು ನೀವು ಎಷ್ಟು ಕಿತಾಪತಿ ಮಾಡ್ತಿದೆ ಅಂತ.
ನೋಡು, ಸಣ್ಣದು ಎಷ್ಟು ಚೆನ್ನಾಗಿದೆ.
ನಾನು D S L R camera ತರಬೇಕಿತ್ತು, ಫುಲ್ ಝೂಮ್ ಹೊಡಿಬೋದು.
ಆನೆಗೆ ಸ್ನಾನ ಮಾಡ್ಸೋಕ್ಕೆ ಯಾರ್ಯಾರಿಗೆ ಇಷ್ಟ ಇದೆಯೋ ಅವರು ಟಿಕೆಟ್ ತೊಗೊಂಡು ಬರಬೇಕು. ಸೊ ಟಿಕೆಟ್ ತೊಗೊಂಡು ಹೋದವರೆಲ್ಲ ಅಲ್ಲಿ ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಏನಿಲ್ಲ, ನೀರು ಹಾಕಬೇಕು, ಬ್ರಷ್ ಕೊಡ್ತಾರೆ, ಅದನ್ನು ಹಾಕಿ ಚೆನ್ನಾಗಿ ಉಜ್ಜಬೇಕು. ಮತ್ತು ಜೊತೆಗೆ ಫೋಟೋ ಕೂಡ ತೆಗೆಸ್ಕೊಡ್ಬೋದು.
ಸ್ವಲ್ಪ ಹತ್ರ ಹೋಗು.
ಇನ್ನು ಇಲ್ಲಿ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂದು ಆನೆನ ಇಲ್ಲಿ ನಿಲ್ಸ್ಕೊಂಡ್ಬಿಟ್ಟಿರ್ತಾರೆ. ಯಾರ್ಯಾರು ಬೇಕೋ ಅವ್ರು ಬಂದುಬಿಟ್ಟು, ಅಂದರೆ ಈಗ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿ ಟಿಕೆಟ್ ತೊಗೊಂಡಿರಲ್ವಲ್ಲ ಅವರೆಲ್ಲ ಇಲ್ಲಿ ಬಂದು ಈ ಆನೆ ಅಂದರೆ ಇಲ್ಲಿ ಏನು ನಿಲ್ಸ್ಕೊಂಡಿರ್ತಾರಲ್ಲ ಈ ಆನೆ ಹತ್ರ ಫೋಟೋ ತೆಗೆಸ್ಕೊಬೋದು. ಒಂದು ಹತ್ತು ರೂಪಾಯಿ ಆ ಥರ ಕೊಡಬೇಕಾಗತ್ತೆ. ಈಗ ಇನ್ನೊಂದು ಆನೆನ ಸ್ನಾನ ಮಾಡಿಸೋದಕ್ಕೆ ಅಂತ ಹೇಳಿ ಕರ್ಕೊಂಬರ್ತಾ ಇದ್ದಾರೆ ನೋಡಿ.
ಕರೆಕ್ಟ್ ಒಂದೊಂದು.
ಟೂರಲ್ಲಿ.
ನೋಡ್ತಾ ಇರ್ಬೋದು ಆನೆ ಫೋಟೋಕ್ಕೆ ಎಷ್ಟು ಚೆನ್ನಾಗಿ ಪೋಸ್ ಕೊಡ್ತಾ ಇದೆ ಅಂತ. ಇಲ್ಲಿ ಫೋಟೋಗಳನ್ನು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಆಶೀರ್ವಾದ ಮಾಡೋ ಥರ ಕೂಡ ತೆಗೆಸ್ಕೊಳ್ಬೋದು. ಜೊತೆಗೆ ಈ ಥರ ಕುತ್ಕೊಂಡು ಕೂಡ ತೆಗೆಸ್ಕೊಳ್ಬೋದು. ಬಟ್ ಇದಕ್ಕೆ ಪೇ ಮಾಡಬೇಕಾಗತ್ತೆ, ಒಂದು ಫಿಫ್ಟಿ ರುಪೀಸ್ ಕೊಡಬೇಕಂತೆ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಶಿವಮೊಗ್ಗದಿಂದ sakrebailu ಗೆ ಬಂದಿದ್ದೀವಿ. ಆ, sakrebailu ನ ಆನೆ ಬಿಡಾರಕ್ಕೆ ಬಂದಿದ್ದೀವಿ. ಇಲ್ಲಿ ನಾವು ಬಂದ್ರೆ sakrebailu ಗೆ ಆ, ಬೆಳಗ್ಗೆ ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆ ಇಲ್ಲಿಗೆ ಬಂದ್ರೆ ಆ, ಆನೆಗಳಿಗೆ ಸ್ನಾನ ಮಾಡಿಸ್ತಾರೆ. ಅದು ನೋಡೋದು ಒಂಥರ ಖುಷಿಯಾಗಿರುತ್ತೆ. ಆ, ಆನೆಗಳನ್ನ ಹತ್ರದಿಂದ ನೋಡ್ಬೋದು, ಮತ್ತೆ ಫೋಟೋಗಳು ಕೂಡ ತಗೋಬೋದು, ಮತ್ತೆ ಜೊತೆಗೆ ಸ್ನಾನ ಕೂಡ ಮಾಡಿಸ್ಬೋದು ಆನೆಗಳಿಗೆ. ಆ, ತುಂಬಾ ಒಂಥರ ಆ, ಖುಷಿಯಾಗಿರುತ್ತೆ. ಮಕ್ಕಳು ಕರ್ಕೊಂಬಂದ್ರೆ ಆ, ತುಂಬಾ ಎಂಜಾಯ್ ಮಾಡ್ತಾರೆ. ನೀವೇನಾದ್ರೂ ಶಿವಮೊಗ್ಗಕ್ಕೆ ಬಂದ್ರೆ ಖಂಡಿತವಾಗ್ಲೂ ಈ ಒಂದು ಪ್ಲೇಸಿಗೆ ವಿಸಿಟ್ ಮಾಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.
ಇನ್ನು ಆನೆಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ಇದನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಆನೆಗಳನ್ನೆಲ್ಲ ಸಪ್ರೇಟಾಗಿ ಒಂದು ಕಡೆ ಇಟ್ಟಿರ್ತಾರೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಎಲ್ಲ ಒಣಗಿದ ಮೇಲೆ, ನೀರೆಲ್ಲ ಒಣಗಿದ ಮೇಲೆ ಎಣ್ಣೆ ಹಚ್ತಾರಂತೆ. ಹರಳೆಣ್ಣೆ ತಲೆಗೆ ಮಾತ್ರ ಹಚ್ತಾರಂತೆ. ಇನ್ನು ಶಿವಮೊಗ್ಗದಲ್ಲಿ ನಡೆಯುವಂತಹ ದಸರಕ್ಕೆ ಮೆರವಣಿಗೆ ಏನು ಅಂಬಾರಿ ಎಲ್ಲ ಮಾಡ್ತಾರಲ್ಲ, ಆ ಮೆರವಣಿಗೆಗೆ ಇಲ್ಲಿಂದಲೇ ಆನೆಗಳನ್ನು ಕಳಿಸೋದು. ಇನ್ನು ಆನೆ ಸವಾರಿ ಮಾಡೋದಕ್ಕೆ ಟಿಕೆಟ್ ತಗೊಂಡವರು ಇಲ್ಲಿ ಆನೆಗಳು ಬರುತ್ತೆ. ಇಲ್ಲಿ ನಾವು ಹತ್ಬಿಟ್ಟು ಆನೆ ಸವಾರಿ ಮಾಡೋದಾದರೆ ಆನೆ ಮೇಲೆ ಕುತ್ಕೊಂಡು ಹೋಗಬಹುದು. ಇಲ್ಲಿ ಆನೆ ಸವಾರಿ ಮಾಡೋದಕ್ಕಂತ ಇರುವಂತಹ ಜಾಗ ಇದು. ಇನ್ನು ಸ್ನಾನ ಮಾಡಿಸಿರುವಂತಹ ಆನೆಗಳನ್ನು ಇಲ್ಲಿ ಇಟ್ಟಿರ್ತಾರೆ. ಜೊತೆಗೆ ಇಲ್ಲಿ ಕುತ್ಕೊಳ್ಳೋದಕ್ಕೆಲ್ಲ ಕೂಡ ಜಾಗ ಚೆನ್ನಾಗಿ ಇದೆ. ಇಲ್ಲಿ ಬಂದು ಕೂಡ ನೀವು ಫೋಟೋ ಎಲ್ಲ ತೆಗೆಸ್ಕೊಳ್ಬೋದು, ಮತ್ತು ಆಶೀರ್ವಾದ ಕೂಡ ಮಾಡಿಸ್ಕೊಂಡು ಹೋಗ್ಬೋದು. ಮತ್ತು ನಿಮಗೆ ಇಲ್ಲಿ ಟೈಮ್ ಪಾಸ್ ಮಾಡೋದಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಒಳ್ಳೆಯ ಒಂದು ಪ್ಲೇಸ್ ಅಂತಲೇ ಹೇಳ್ಬೋದು ಟೈಮ್ ಪಾಸ್ ಆಗೋದಕ್ಕೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಖುಷಿ ಪಡುವಂತಹ ಒಂದು ಜಾಗ ಅಂತಲೇ ಹೇಳ್ಬೋದು.
ಅದು ಒದಿತು ನೋಡು ಅದಕ್ಕೆ.
ಹೌದಾ?
ಹಾ,
ನನಗೊಂದ್ಸಲಿ ಮಾಡ್ಸ.
ಈ ಎರಡು ಆನೆಗಳಂತೂ ಎಷ್ಟು ಫೈಟ್ ಮಾಡ್ಕೊಳ್ತಾ ಇದೆ ನೋಡಿ. ಒಂಥರ ಈ ಥರದನ್ನೆಲ್ಲ ನೋಡ್ಬೋದು, ಎಷ್ಟು ತುಂಟಾಟ ಮಾಡ್ತವೆ, ಎಷ್ಟು ಫೈಟ್ ಮಾಡ್ತವೆ. ಸೇಮ್ ಮಕ್ಕಳು ಇದ್ದಾಗ ಹೇಗೆ ಮಕ್ಕಳು ಬೆಳೀತಾರೋ ಅದೇ ರೀತಿ ಅನಿಸುತ್ತೆ ಈ ಆನೆಗಳು ಕೂಡ. ಅದೇ ಥರ ತುಂಟಾಟ ಮಾಡಿಕೊಂಡು ಜಗಳ ಆಡಿಕೊಂಡು ಎಷ್ಟು ಒಂಥರ ಖುಷಿಯಾಗುತ್ತೆ ಇದನ್ನೆಲ್ಲ ನೋಡೋದಕ್ಕೆ.
ಹಲ್ಲೆಣ್ಣೆ.
ಹಳ್ಳೆಣ್ಣೆ ಹಚ್ಚಿದಾಗ
ಅಯ್ಯೋ,
ಬೇಸಿಗೆ ಟೈಮಲ್ಲಿ ಅಷ್ಟೇ.
ಏನ್
ಇಲ್ಲ ಸರ್, ಇದು ಇದ್ರ ಮರಿ, ಅದ್ರದ್ದು ಅದ್ರ ಮರಿ, ಇವಳ ಅಕ್ಕ.
ಬೇರೆ ಬೇರೆ. ಹೌದಾ?
ಅವನಿಗೆ ಅಕ್ಕ.
ಓ
ಓ, ಅದೇ ದೊಡ್ಡದಾ?
ಅವ್ನು ದೊಡ್ಡ ಇದಲ್ಲ, ಅಕ್ಕ ಇವನು.
ಹಾ.
ಅದೇ ದೊಡ್ಡದು.
ಅವನು ಇನ್ನೊಬ್ಬ ಅಣ್ಣ ಒಬ್ಬ ಇದ್ದಾನೆ, ಅರ್ಜುನ ಅಂತ.
ಹ್ಮ್ ಹ್ಮ್
ಅದ್ರ ಹೆಸರೇನು?
ಹಂಗಂದ್ ಗಂಡು ದೊಡ್ಡ
ಕರುಗಳ ಅಯ್ಯೋ.
ಬೇಗ ದೊಡ್ಡದಾಗುತ್ತೆ ನಾವು. ಓ,
ಏಯ್
ಮರಿ.
ಅದ್ರ ಅಕ್ಕ ಇದು.
ಇದು ಇದಲ್ಲ, ತಮ್ಮ ಅವನು.
ತಮ್ಮನಾ? ಓ, ಅಕ್ಕ.
ಇನ್ನು ಈ ಆನೆ ಏನು ನೋಡ್ತೀವಿ, ಇದ್ರ ಹೆಸರು ಧ್ರುವ ಅಂತೆ. ಇದು ಹೇಮಾವತಿ, ಇದ್ರ ತಮ್ಮ ಅದು ಧ್ರುವ. ಹೇಮಾವತಿಯ ತಮ್ಮ ಇದು ಧ್ರುವ.
ಅಣ್ಣನ ಹೆಸರು ಅರ್ಜುನ, ಇದು ತಮ್ಮ.
ಇನ್ನೊಬ್ಬ ಇದ್ದಾನೆ ಧನುಷ್ ಅಂತ.
ಧನುಷ್. ಇದ್ರ ಹೆಸರೇನು? ಇದ್ರ ಹೆಸರೇನು? ಧ್ರುವ. ಅದು
ಅದು ಇನ್ನೂ ಇಟ್ಟಿಲ್ಲ, ಚಾಮುಂಡಿ ಅಂತ ಇಡ್ತಾರೆ.
ಚಾಮುಂಡಿ. ಓ, ಚಾಮು
ಇನ್ನು ಎಣ್ಣೆ ಹಚ್ಚೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ರೆ ಎಷ್ಟು ಚೆನ್ನಾಗಿ ಅವ್ರು ಹೇಳಿದ ತಕ್ಷಣ ಇದು ಕುತ್ಕೊಳ್ಳುತ್ತೆ ಅಂದರೆ ಎಣ್ಣೆ ಹಚ್ಚಿಸ್ಕೊಳಕ್ಕೆ. ನೋಡಿ ಈಗ ಎಷ್ಟು ಚೆನ್ನಾಗಿ ಕುತ್ಕೊಳುತ್ತೆ. ಹರಳೆಣ್ಣೆ ಇಟ್ಕೊಂಡಿದ್ದಾರೆ ಅವರು.
ಕೂರಲ್ಲ ಅಂತ ಇದು ಮಾಡ್ತೀವಿ.
ಹ್ಮ್ ಅಲ್ಲ.
ಮಂಡಿ ಊರಿ.
ಅಬ್ಬಬ್ಬ.
ಇದು ನೋಡಿ, ಇದು ನೋಡಿ.
ಸೇಮ್ ಮಕ್ಕಳು ಮಾಡ್ದಂಗೆ ಅಲ್ಲ.
ಅಲ್ಲಿ ನೋಡು, ತಾನು ಇತ್ತಿಕ್ಕೋ ಇತ್ತಿಕ್ಕಳೆ.
ತಕ್ಕೊಂತೀವಿ. ನುಸುಳ್ಕೊಂಡು ಬರ್ತಿದೆ ಜಾಗ ಇದ್ರು ನೋಡಿ.
ನುಸುಳ್ಕೊಂಡು ಬರ್ತಿದೆ ನೋಡಿ ಅಲ್ಲಿ.
ಜಾಗ ಇದೆ ಅಲ್ಲಿ.
ಅದೇ.
ಒಟ್ಟು ಅದಕ್ಕೆ ಸತಾಯಿಸ್ಬೇಕಾಗಿದೆ ಅಷ್ಟೇ.
ಬೇಕು ಅಂತ. ಇಲ್ಲಿ ನೋಡು ಚಿನ್ನು, ಎಷ್ಟು ಮಾಡ್ತಿದೆ ಅಂತ.
ಮತ್ತೆ ಇನ್ನು ಹೆಸರಿಟ್ಟಿಲ್ಲ.
ಅದೇ ಕಸಿನ್ ಕಸಿನ್ ಹೇಳಿದ್ರು, ಕಸಿನ್ ತಮ್ಮ ಅಂತ.
ಏನು ತಂಪಗ?
ಇನ್ನು ಬಂದವರೆಲ್ಲ ಆನೆ ಬಗ್ಗೆ ತಿಳ್ಕೊಳೋದಕ್ಕೆ ಸುಮಾರಷ್ಟು ಕ್ವಶನ್ಸ್ ಕೇಳ್ತಾಯಿದ್ರು ಇವರು. ಪಾಪ ನಿಜವಾಗ್ಲೂ ಪೇಷನ್ಸಿಂದ ಏನು ಎಣ್ಣೆ ಹಚ್ತಿದ್ರಲ್ಲ ಇವರು, ತುಂಬ ಪೇಷನ್ಸಿಂದ ಆನ್ಸರ್ ಮಾಡ್ತಾಯಿದ್ರು. ಆನೆಗಳ ಹೆಸರಾಗಿರ್ಬೋದು, ಅವಕ್ಕೆ ಏನು ಊಟ ಕೊಡ್ತೀವಿ, ಯಾವ್ಯಾವ ಆನೆ ಯಾವ್ಯಾವ ಥರ ಎಲ್ಲದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು ಇವ್ರನ್ನ ನೋಡಿಬಿಟ್ಟು. ಯಾಕಂದರೆ ಅಷ್ಟು ಪೇಷನ್ಸಾಗಿ ಇರ್ತಾರಲ್ವ, ದಿನಾ ಜನ ಬರ್ತಾರೆ, ಎಷ್ಟು ಪೇಷನ್ಸಿಂದ ಹೇಳ್ತಾಯಿದ್ರು.
ಸಿಗ್ನಲ್ ಕೊಟ್ಟ ತಕ್ಷಣ ಇದೆ.
ನೋಡು, ನೀನು ಎಣ್ಣೆ ಹಚ್ಚಿಸ್ಕೊಂಡು ನೋಡಿ ಹಿಂಗೆ ಹಚ್ಚಿಸ್ಕೊಂತಿದ್ದೆ. ಹೇಳ ನಿಂಗೊತ್ತಕ್ಕೆ.
ಹೇಳಿ.
ಬಾಲದ ಕೂದಲು.
ಹ್ಞೂ, ಎಷ್ಟು ಗಟ್ಟಿ ಇರುತ್ತಪ್ಪ.
ಇದು ಸ ದಸರಾಕ್ಕೆಲ್ಲ ಇ- ಇಲ್ಲೇ ಆನೆ ಕಳ್ಸೋದಾ?
ಮೇಡಮ್, ಇಲ್ಲಿಂದ ಒಂದು ಸುಮೋ ಹೋಗ್ತೀವಿ ಅಷ್ಟೇ, ಮೂರನೇ ಹೋಗ್ತೀವಿ.
ಅಷ್ಟೇನಾ?
ಬೇರೆ ಆನೆ ಯಾವುದು ಕಳ್ಸಲ್ಲ, ಮೈಸೂರಿಗೆ ಹೋಗಲ್ಲ,
ಹ್ಞೂ. ಮೈಸೂರಲ್ಲ, ಇಲ್ಲಿ ಶಿವಮೊಗ್ಗಕ್ಕೆ ಬರೋದಿಲ್ಲೇ.
ಶಿವಮೊಗ್ಗ ಹೋಗ್ತೀವಿ.
ಶಿವಮೊಗ್ಗದಲ್ಲಿ ದಸರಾ.
ಇವೆಲ್ಲ ಅಲ್ಲೇ ಶಿವಮೊಗ್ಗದಲ್ಲಿ ಇವೆಲ್ಲ ಇರ್ತವಾ?
ಮೂರಾನೆ ಅಂತ.
ಶಿವಮೊಗ್ಗದಲ್ಲಿ ಇದೊಂದು
ಮೂರು ಆನೆ.
ಹಾಂ.
ಇದೊಂದು ಇಲ್ಲ ಅದೊಂದು ಅದೊಂದು ಒಂದು ನಾಲ್ಕಲ್ಲಿ ಯಾವ್ದೋ ಎರಡನೇ ಎರಡು ಹೆಣ್ಣಾನೆ ಹೋಗ್ತವೆ, ಒಂದೇ ಗಂಡಾನೆ ಸಾಗರ್ ಅಂತ ಒಂದು, ಅದೇ ಹೋಗೋದು.
ಹ್ಞೂ. ಎರಡು ಹೆಣ್ಣು. ಹ್ಞೂ.
ಅಕ್ಕಪಕ್ಕ ಹೆಣ್ಣು, ಮಧ್ಯದಲ್ಲಿ ಗಂಡು ಮಾಡ್ತಾರಲ್ಲ.
ಅಕ್ಕಪಕ್ಕ ಹೆಣ್ಣು, ಮಧ್ಯ ಗಂಡು ಇರುತ್ತಲ್ಲ.
ಹಾಂ, ಬಂತು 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 ಬಂತು.
ಚಾಮುಂಡಿ ಕೂತ್ ಮೇಲೇನೆ ಅಕ್ಕಪಕ್ಕ ಹೆಣ್ಣಾನೆ ಬಂದಿದ್ದು.
ಬಂತು. ಹಾಂ ಹಾಂ
ಹಾಂ
ಚಾಮುಂಡಿ ಕೂತ್ ಕೂರ್ತಲ್ಲ
ಹಾಂ
ಹಾಂ.
ಅಂಬಾರಿ ಮೇಲೆ, ಅವಾಗ ಅಕ್ಕಪಕ್ಕ ಹೆಣ್ಣಾನೆ ಬಂದಿದ್ದು.
ಹಾಂ ಹಾಂ ಹಾಂ.
ಅಷ್ಟು ರಾಜರು ಕೂರ್ತಿದ್ರು.
ಇವಾಗ ಗಂಡಾನೆ ಮೇಲೆ ಚಾಮುಂಡಿ ಇದನ್ನು ಕೂರಿಸ್ತಾರೆ.
ಸೊ ಬರೀ ರಾಜರಿದ್ದಾಗ ಬರೀ ಗಂಡಾನೆ ಮಾತ್ರ ಇರ್ತೈತಾ?
ಆನೆ ಬಗ್ಗೆ ತುಂಬ ಇನ್ಫಾರ್ಮೇಷನ್ನ ನಾವಿವತ್ತು ಕಲೆಕ್ಟ್ ಮಾಡ್ಕೊಂಡ್ವಿ.
ಅಂದ್ರೆ ವೆಯ್ಟ್ ಜಾಸ್ತಿ ಅಂತ ಆ ಥರನಾ?
ಜೊತೆಗೆ ಆನೆನ ಹತ್ತಿರದಿಂದ ನೋಡಿದ್ವಿ, ಫೋಟೋ ತೆಗೆಸ್ಕೊಂಡ್ವಿ, ಅದಕ್ಕೆ ಸ್ನಾನ ಮಾಡಿಸಿದ್ವಿ. ತುಂಬಾ ಒಂದು ಖುಷಿ ಆಯಿತು ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಪ್ಲೇ ಏರಿಯಾ ಕೂಡ ಇದೆ, ಮಕ್ಕಳು ಕರ್ಕೊಂಬಂದರೆ ತುಂಬ ಎಂಜಾಯ್ ಮಾಡ್ತಾರೆ. ಬೆಳಗ್ಗೆ ಎಂಟೂವರೆಯಿಂದ ಒಂದು ಗಂಟೆ ತನಕ ಇಲ್ಲಿ ಆರಾಮ್ಸೆ ಎಂಜಾಯ್ ಮಾಡಿಕೊಂಡು ಖುಷಿಯಿಂದ ಹೋಗ್ಬೋದು. ತುಂಬಾ ಇನ್ಫಾರ್ಮೇಟಿವ್ ಕೂಡ ಆಗಿತ್ತು ನಮಗಂತೂ ಈ ಎಕ್ಸ್ಪೀರಿಯೆನ್ಸು. ತುಂಬ ಪೇಷನ್ಸಿಂದನೇ ಅವ್ರು ನಮಗೆ ಎಕ್ಸ್ಪ್ಲೇನ್ ಮಾಡಿದ್ರು ಅಂತಲೇ ಹೇಳ್ಬೋದು. ಅವರಿಗೊಂದು ಹ್ಯಾಟ್ಸ್ ಆಫ್ ಅಂತ ಹೇಳಿ ಈ ವಿಡಿಯೋ ಮುಖಾಂತರ ಹೇಳ್ತೀನಿ. ನೀವೇನಾದರೂ ಶಿವಮೊಗ್ಗ ಬಂದರೆ ಈ ಪ್ಲೇಸಿಗೆ ವಿಸಿಟ್ ಕೊಡಿ ಅಂತ ಇಷ್ಟು ದಿವಸ ಹೇಳ್ತಿದ್ದೆ. ನೀವು ಈ ಪ್ಲೇಸಿಗೆ ವಿಸಿಟ್ ಕೊಡೋದಕ್ಕೋಸ್ಕರನಾದರೂ ಶಿವಮೊಗ್ಗಕ್ಕೆ ಬನ್ನಿ, ಆನೆನ ನೋಡಿ ಎಂಜಾಯ್ ಮಾಡಿ, ಖುಷಿ ಪಡಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.